ಒಂದು ಹುಡುಗಿ ಸಿಕ್ಕಿದರೆ ಅದು ಹೇಗೆಲ್ಲ ಜಜ್ಜಿ ಬಿಜ್ಜಿ ಎಲ್ಲ ಏನೆಲ್ಲ ಮಾಡ್ತಾರೆ. Hi, hello, welcome back my YouTube channel. ಯಾರೇ ಹೊಸಬ್ರು ವೀಡಿಯೋ ನೋಡಿದ್ರು ಸಬ್ಸ್ಕ್ರೈಬ್ ಮಾಡಿ ವಿಡಿಯೋ ನೋಡಿ, ಹಾಗೆಯೇ ಪಕ್ಕದಲ್ಲಿರೋ ಬೆಲ್ ಬಟನ್ನ ಒತ್ತಿ. ಇವತ್ತಿನ ತುಂಬ ಬೇಜಾರಲ್ಲಿ ವಿಡಿಯೋ ಮಾಡ್ತಾ ಇದ್ದೀನಿ, ಯಾಕಂದರೆ ಫಸ್ಟ್ ನೀವು ಬೆಲ್ ಬಟನ್ನ ಒತ್ತಿ, ನಾವು ಯಾವುದೇ ವೀಡಿಯೋ ಹಾಕಿದರೂ ನಿಮಗೆ ಫಸ್ಟ್ ನೋಟಿಫಿಕೇಷನ್ ಬರುತ್ತೆ. ವಿಡಿಯೋ ಬಂದ ತಕ್ಷಣ ನೀವು ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡ್ಬೋದು, ಹಾಗೆಯೇ ಕಮೆಂಟ್ ಮಾಡ್ಬೋದು. ಕಮೆಂಟ್ ಮಾಡಿ. ನಾನು ಏನು ಹೇಳ್ತಾ ಇದ್ದೀನಿ ಅಂದರೆ ತುಂಬ ಕಷ್ಟ ಇದೆ, ತುಂಬ ಕಷ್ಟ ಇದೆ ಯೂಟ್ಯೂಬಲ್ಲಿ. ಅಂದರೆ ನಾವು ಸ್ವಲ್ಪ ಮೇಲ್ಗಡೆ ಬರ್ತಾ ಇದ್ದೀವಿ ಅಂದರೆ ತುಳಿಯೋಕ್ಕೆ ತುಂಬ ಜನ ರೆಡಿ ಆಗ್ತಾರೆ, ತುಂಬ ಜನ ರೆಡಿ ಆಗ್ತಾರೆ. ನಾನು ಮಾಡಿದ್ದೆ ತಪ್ಪಾಯಿತಾ? ನಾನು ನನ್ನ ಡಿಸಿಷನ್ ತಗೊಳ್ಳೋದೇ ತಪ್ಪಾ? ಅಲ್ಲ, ನಾನು ಇನ್ನು ಇಲ್ಲಿದ್ದವ್ರ ಹತ್ರ ನಾನು ಡಿಸಿಷನ್ ತಗೋಬೇಕಾ, ಕೇಳಿ ತಗೋಬೇಕಾ? ಇಲ್ಲ, ನಾನೇನು ತಪ್ಪು ಮಾಡಿಲ್ಲ, ತಪ್ಪು ಮಾಡಿಲ್ಲ ಅಂತ ನನಗೆ ಗೊತ್ತು. ನಾನು ಯಾರ ಹತ್ರನೂ ಮಾತಾಡೋಕ್ಕೂ ಹೋಗಲ್ಲ ಜಾಸ್ತಿ, ನನ್ನದೇ ನೂರು ಟೆನ್ಷನ್ ಇರುತ್ತೆ, ಅದಕ್ಕೋಸ್ಕರ ನಾನು ಮಾತಾಡೋಕ್ಕೂ ಹೋಗಲ್ಲ. ನನಗೆ ಚಾಡಿ ತರಲಂತೂ ಇಷ್ಟನೇ ಆಗಲ್ಲ. ಫಸ್ಟ್ ಆಫ್ ಆಲ್ ನಾನು ಎಷ್ಟೋ ಸರಿ ಹೇಳಿದೆ, ನನಗೆ ಚಾಡಿ ತರಲೆ ಇಷ್ಟ ಆಗಲ್ಲ. ಅಲ್ಲಿಂದ ಇಲ್ಲಿಗೆ, ಇಲ್ಲಿಂದ ಅಲ್ಲಿಗೆ ತಂದು ಹಾಕೋದು. ನನ್ನ ಬಗ್ಗೆ ಇಲ್ಲ ಸಲ್ಲದ ಮಾತುಗಳನ್ನು ನೀವು ಹೇಳ್ತಾ ಇದ್ದೀರಾ ಅಂದರೆ ನೀವು ನನ್ನ ಜೊತೆ ಸಂಸಾರ ಮಾಡಿದ್ರಾ, ನನ್ನ ಜೊತೆ ಇದ್ದೀರಾ ಇಲ್ಲ, ನಂದು ಕಷ್ಟ ಏನು ಅಂತೇಳಿ ನಿಮಗೆ ಗೊತ್ತಾ? ಏನು ಮಾಡಿದ್ದೇನೆ, ಏನು ಎಂತ ಹೇಗೆ ಬಂದಿದ್ದೇನೆ, ನನ್ನ ಜರ್ನಿ ಹೇಗಿತ್ತು ಅಂತೇಳಿ ಗೊತ್ತಾ? ಎಲ್ಲ ಸಿಕ್ಕ ಸಿಕ್ಕಾಗೆ ಮಾತಾಡೋದು ಆ ಥರ ಎಲ್ಲ ನಿಮಗೆ ಹೇಳ್ತಾ ಇದ್ದೇನೆ. ನೆಕ್ಸ್ಟ್ ಟೈಮ್ ಬಂದರೆ ನನ್ನ ಲೈಫಿಗೆ ಏನಾದರೂ ತೊಂದರೆ ಆದರೂ ನೀವೇ ಕಾರಣ ಆಗ್ತೀರಾ, ಹುಷಾರಾಗಿರಿ. ಖಂಡಿತ ಯಾರು ಯಾರು ಅಂತೇಳಿ ನನಗೆ ಗೊತ್ತು. ಏನೇ ನಿಮಗೆ ಕ್ಲಿಯರ್ ಬೇಕಾ ನನ್ನ ಹತ್ರ ಡೈರೆಕ್ಟಾಗಿ ಕೇಳಿ ಮಾತಾಡಿ. ನಿಮಗೆ ಅಷ್ಟೊಂದು ಇದಿದಾ ನನ್ನ ಹತ್ರ ಕ್ಲಿಯರಾಗಿ ಮಾತಾಡಿ. ನಾನು ತಪ್ಪು ಮಾಡಿಲ್ಲ ಅಂದರೆ ನನಗೆ ಗೊತ್ತು. ಒಟ್ಟು ಎಲ್ಲ ಸಿಕ್ಕ ಸಿಕ್ಕಂಗೆ ಮಾತು ಬರುತ್ತೆ ಅಂತೇಳಿ ಮಾತಾಡೋಕ್ಕೆ ಹೋಗಬೇಡಿ. ನೆನಪಿನ ಇಟ್ಕೊಳ್ಳಿ, ನನ್ನ ಲೈಫಿಗೆ ಏನಾದರೂ ತೊಂದರೆ ಬಂತು ಅಂದರೆ ಅದು ನೀವೇ ಕಾರಣ ಆಗ್ತೀರಾ 100%. ಅದು ಯಾರು ಯಾರು ಅಂತೇಳಿ, ಯಾರಿಗೆ ಯಾರು ಹೇಳಿಕೊಟ್ಟು ಮಾಡ್ತಾ ಇದ್ದೀರಾ, ಯಾರು ಯಾರಿಗೆ ಚಾಡಿ ತರಲೆ ಮಾಡಿ ಮಾಡ್ತಾ ಇದ್ದೀರಾ, ಬೆದರಿಕೆ ಕಮೆಂಟ್ಗಳ ಹಾಕ್ತಾ ಇದ್ದೀರಾ. ನಾನು ಅಂಥ ತಪ್ಪು ಏನೂ ಮಾಡಿಲ್ಲ, ಎಲ್ಲಿಗೂ ಬೇಕಾದರೂ ಬರ್ತೀನಿ, ಅಂಥ ತಪ್ಪು ಮಾಡಿಲ್ಲ ಅಂತೇಳಿ ನೀವು ಬರ್ತೀರಾ? ನಾನು ರೆಡಿ ಇದ್ದೀನಿ. ನನ್ನ ಲೈಫ್ ಬಗ್ಗೆ ನಿಮಗೆ ಬೇಕು ಅಂದರೆ ಕೇಳಿಸ್ಕೊಳ್ಳಿ. ತುಂಬ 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 ನೊಂದುಬಿಟ್ಟು ಹೋಗಿದ್ದೀನಿ. ಯೂಟ್ಯೂಬ್ ಮಾಡಬೇಕಾ ಬೇಡ ಅಂತೇಳಿ, ಯೂಟ್ಯೂಬೇ ಬೇಡ ಅಂತೇಳಿ ಅನಿಸ್ಬಿಟ್ಟಿದೆ. ಆದರೆ ನಿಮ್ಮ ಹಠಕ್ಕೋಸ್ಕರ ನಾನು ಇದ್ದೇ ಇರ್ತೀನಿ. ಯೂಟ್ಯೂಬ್ ಅಂತೂ ಯಾವ ಕಾರಣಕ್ಕೂ ಬಿಡಲ್ಲ, ಸಪೋರ್ಟ್ ಮಾಡೋದಂತೂ ಯಾವ ಕಾರಣಕ್ಕೂ ಬಿಡಲ್ಲ. ಸಪೋರ್ಟ್ ಮಾಡ್ತಾಳೆ ಇವಳು, ಇವಳು ಹಾಗೆ ಇರ್ತಾಳೆ, ನಾನು ಇರುವುದೇ ಹೀಗೆ. ಚಾಡಿ ಥರನೇ ಮಾತಾಡ್ಕೊಂಡು ನನಗೆ ಇರೋಕ್ಕಾಗಲ್ಲ. ನಾನು ಇರುವುದೇ ಹೀಗೆ, ಇದೇ ಚಂದ್ರಿಕಾ. ಬೇರೆಯವ್ರಿಗೋಸ್ಕರ ಬದಲು ಆಗೋದೂ ಇಲ್ಲ. ನನ್ನ ಕ್ಯಾರೆಕ್ಟರ್ ನಾನು ಚೇಂಜ್ ಮಾಡೋಕ್ಕೆ ಸಾಧ್ಯನೇ ಇಲ್ಲ. ನಾನಿದ್ದರೂ ಓಪನ್ ಅಪ್ ಮಾತಾಡೋದು.
ಅರ್ಥ ಮಾಡ್ಕೊಳ್ಳಿ. ಸಪೋರ್ಟ್ ಖಂಡಿತ ಮಾಡ್ತೀನಿ, ಎಲ್ರಿಗೂ ಸಪೋರ್ಟ್ ಮಾಡ್ತೀನಿ. ಫ್ರೀ ಪ್ರಮೋಟ್ ಮಾಡೋದು ತಪ್ಪಾ? ಅದು ನನ್ನ ಇಷ್ಟ. ನಿಮ್ದು ಇಷ್ಟನಾ? ಅಲ್ಲಲ್ಲ, ನನ್ನ ಇಷ್ಟ ಪ್ರಕಾರ ನಾನು ಮಾಡ್ತಾ ಇರೋದು. ಅರ್ಥ ಆಯಿತು ಅಂತ ಅಂದ್ಕೋತೀನಿ. ನನ್ನ ಫ್ಯಾಮಿಲಿಗೆ ನನಗೆ ಏನಾದರೂ ತೊಂದರೆ ಆಯಿತು ಅಂತ ಇಟ್ಕೊಂಡ್ರೆ ಅದು ನೀವೇ ಜವಾಬ್ದಾರಿ ಆಗ್ತೀರ. ನಾನು ಏನೂ ತಪ್ಪು ಮಾಡಿಲ್ಲ, ಏನು ಒಂದು ಕಾಳಷ್ಟು ಯಾರಿಗೂ ಏನೂ ಅಂದಿಲ್ಲ. ನೆಕ್ಸ್ಟ್ ಟೈಮ್ ಈ ಥರ ಬಂದರೆ ನಿಮಗೆ ಏನು ಅಂತೇಳಿ ನಾನು ತೋರಿಸ್ತೀನಿ. ನನ್ನ ಡೀಟೇಲ್ ಬೇಕಾ ನಿಮಗೆ? ಬನ್ನಿ ಕೊಡ್ತೀನಿ. ಎಲ್ಲಿ ಕರೀತೀರಾ? ಬೆದರಿಕೆಗಳು ನಾಚಿಕೆ ಆಗಲ್ಲ ನಿಮಗೆ ಬೆದರಿಕೆ ಹಾಕೋಕ್ಕೆ? ಒಂದು ಹೆಣ್ಣು ಕಷ್ಟಪಡ್ತಾ ಇದ್ದಾರೆ ಅಂತ ಹೇಳೋಕ್ಕೆ ಈ ಥರ ಕಷ್ಟಪಟ್ಟು ಅತ್ತು ಒತ್ತು ಹೇಳ್ತಾ ಇದ್ದೀನಿ, ನಾಚಿಕೆ ಆಗಲ್ಲ ಇನ್ನೂ ಕಮೆಂಟ್ ಹಾಕೋಕ್ಕೆ, ಇದಾಗೋಕ್ಕೆ? ಬೆದರಿಕೆ ಕಮೆಂಟ್ಗಳಾಕ್ತೀರಾ? ಹಾಕಿ ನೋಡೋಣ. ನಾನು ಬದುಕಿ ತೋರಿಸ್ತೀನಿ, ತೋರಿಸೇ ತೋರಿಸ್ತೇನೆ. ನನ್ನ ಫ್ಯಾಮಿಲಿನ ಯಾವ ಕಾರಣಕ್ಕೂ ಬಿಟ್ಟುಕೊಡಲ್ಲ. ಇದು ಮಾತ್ರ ಬರೆದಿಟ್ಕೊಳ್ಳಿ. ನನ್ನ ಫ್ಯಾಮಿಲಿ ನಿಮಗೆ ಬೇಕಾ? ಯಾವ ಅರ್ಥದಲ್ಲಿ ಹೇಳ್ತೀರೋ, ಯಾವ ಅರ್ಥದಲ್ಲಿ ಇಟ್ಕೋತೀರೋ ನನಗಂತೂ ಗೊತ್ತಿಲ್ಲ. ಆದರೆ ಒಂದು ಮಾತು ಸತ್ಯ, ಯಾವ ಕಾರಣಕ್ಕೂ ಚಂದ್ರಿಕಾ ಬಿಟ್ಕೊಡೋಳಲ್ಲ. ನಾನು ನಿಮಗಿಂತ ಡಬ್ಬಲ್ ಕೋಪದವಳು, ಆದರೆ ಎಲ್ಲ ಸಹಿಸ್ಕೋತಾ ಇದ್ದೀನಿ. ಯಾಕಂದರೆ ನನಗೂ ಒಂದೊಂದು ಸಾರಿ ಕೇಳಿ ಕೇಳಿ ಬೇಜಾರಾಗುತ್ತೆ. ಆದರೆ ನಿನ್ನೆ ಬೆದರಿಕೆ ಕಮೆಂಟ್ ಬಂದಿದೆ. ಬೆದರಿಕೆ ಕಮೆಂಟ್ ಬೇರೆಯವರಿಂದ ಹಾಕಿಸ್ತಿರೋ ಅಲ್ಲ ಅವರಾಗಿ ಹಾಕ್ತಾ ಇದ್ದಾರೋ ಅದನ್ನು ಕ್ಲಿಯರ್ ಮಾಡ್ತೀನಿ, ಖಂಡಿತ ಕ್ಲಿಯರ್ ಮಾಡ್ತೀನಿ. ಆಲ್ಮೋಸ್ಟ್ 0.75% ನನಗೆ ಗೊತ್ತಾಗಿದೆ ಎಲ್ಲ ವಿಷಯ, ಎಲ್ಲೆಲ್ಲಿ ಕಾಲ್ ಹೋಗ್ತಾಯಿದೆ, ಎಲ್ಲೆಲ್ಲಿ ಬರ್ತಾಯಿದೆ ಅಂತೇಳಿ. ಗೊತ್ತಿಲ್ಲ ಅಂತ ಅಂದ್ಕೋಬೇಡಿ. ನೀವು ಹೇಳಿಕೊಡ್ತಾ ಇರುವ ಮಾತು ಒಂದೊಂದು ನನಗೆ ಗೊತ್ತು, ಅರ್ಥ ಮಾಡ್ಕೊಳ್ಳಿ. ಒಂದೊಂದು ಮಾತು ಚಾಡಿ ಮಾತು ನನಗೆ ಗೊತ್ತು. ನಾನು ಕಿವಿ ಕೊಡಲ್ಲ. ನಾನು ಯೂಟ್ಯೂಬಲ್ಲಿ ಇರ್ತೀನಿ, ವೀಡಿಯೋ ಹಾಕ್ತೀನಿ, ನನ್ನ ಇಷ್ಟ. ನನ್ನ ಫ್ಯಾಮಿಲಿಗೆ ಏನಾದರೂ ತೊಂದರೆ ಆದರೆ, ನನ್ನ ಫ್ಯಾಮಿಲಿ ಅಂದರೆ ಗೊತ್ತು ತಾನೇ ನಿಮಗೆ ಯಾರು ಅಂತ?
ತೆಗೆದು ತೋರಿಸ್ಬೇಕು ನನ್ನ ಫ್ಯಾಮಿಲಿ ಏನು ಎಂತ ಅಂತೇಳಿ. ಬೇಡಲ್ಲ? ಅರ್ಥ ಮಾಡ್ಕೊಳ್ತೀರಾ ಅಂದ್ಕೋತೀನಿ. ನಾನೇ ಇಷ್ಟು ಇದರಲ್ಲಿ ಒದ್ದಾಡ್ತಿರ್ಬೇಕಾದ್ರೆ ನಿಮ್ಮ ಮನಸ್ಸು ಏನು ರೀ? ಒಬ್ಬರು ಬೆಳೆಯೋದು ಇಷ್ಟ ಆಗಲ್ಲ. ಇಷ್ಟ ಆಗಲಿಲ್ಲ ಅಂದರೆ ಡೈರೆಕ್ಟಾಗಿ ಬಂದು ಹೇಳಿ, ನೀನು ಮಾಡಬೇಡ. ಆವಾಗ ಕೇಳ್ತೇನೆ ನಿಮಗೆ ಪ್ರಶ್ನೆಗೆ ಉತ್ತರ, ಆಯಿತಾ? ಸಪೋರ್ಟ್ ಮಾಡೋದು ತಪ್ಪಾ? ಏನು ಕರ್ಮ ಗುರು? ನಿಮಗೇನಾದರೂ ಅಂದಿದ್ನಾ? ಇಲ್ಲ. ನಿಮಗೇನಾದರೂ ಹೇಳಿದ್ನಾ? ಇಲ್ಲ. ಇಲ್ಲಿಯ ತನಕ ಕಾದೆ. ಏನಾಯಿತು? ಖುಷಿಯಲ್ಲಿರೋದು ಇಷ್ಟ ಆಗಲ್ಲ? ಇಷ್ಟ ಆಗಲ್ಲ ಅಂದರೆ ಹೇಳಬೇಡಿ. ನೀನು ಹೋಗು, ಅಳಲ್ಲ. ಯಾಕೆ ಅಳಲ್ಲ ಗೊತ್ತಾ? ನಿನ್ನೆ ರಾತ್ರಿ ಇಡೀ ನಿದ್ದೆ ಕೆಟ್ಟು ಕೂತಿದ್ದೀನಿ. ಇವತ್ತು ಅಳು ಬರ್ತಾ ಇಲ್ಲ. ಇವತ್ತು ಸ್ಟ್ರಾಂಗ್ ಆಗಿದ್ದೇನೆ. ತುಂಬ ಫ್ರೆಂಡ್ಸ್ ಅವರು ಇವರು ಹೇಳಿದ್ರು ನೀ ಅಳಬೇಡ ಅಂತ, ಅದಕ್ಕೋಸ್ಕರ, ನಿಮಗೋಸ್ಕರ ಅಲ್ಲ. ಅರ್ಥ ಮಾಡ್ಕೊಳ್ಳಿ. ಅಂಥ ತಪ್ಪು ನಾನೇನು ಮಾಡಿದೆ? ಯೂಟ್ಯೂಬ್ ಮಾಡಿದ ತಪ್ಪಾ? ಇದು ಬೆಳೆಯುವಾಗ ಇದ್ದಿದ್ದು ಸಹಜ ಅಂತ ಹೇಳ್ತಾರೆ. ಮಾಡೇ ಮಾಡ್ತೀನಿ, 100% ಮಾಡ್ತೀನಿ. ಅದು ಏನು ಕಿತ್ಕೋತೀರ ಕಿತ್ಕೊಳ್ಳಿ, ಅದು ಏನು ಮಾಡ್ಕೋತೀರ ಮಾಡ್ಕೊಳ್ಳಿ, ಓಕೆನಾ? ನನ್ನ ಸುದ್ದಿಗೆ ಬರಬಾರ್ದು ಅಷ್ಟೇ. ನನ್ನ ಫೋನಲ್ಲೆಲ್ಲ ಮಾತಾಡಿ ಇಷ್ಟ ಆಗಲ್ಲ, ಅದೆಲ್ಲ ಇಷ್ಟನೂ ಇಲ್ಲ ನನಗೆ. ಚಾಡಿ ತರಳೆ. ತುಂಬ ಹೊಸ ಯೂಟ್ಯೂಬರ್ಸ್ ಇದ್ದಾರೆ, ಅವ್ರಿಗೆ ಸಪೋರ್ಟ್ ಮಾಡಬೇಕು, ಅವರು ಬೆಳಿಬೇಕು ಅಷ್ಟೇ ನನ್ನ ಆಸೆ, ಬೇರೆ ಏನಿಲ್ಲ. ದುಡ್ಡು ಮಾಡ್ಕೊಳ್ಬೇಕು, ಕಷ್ಟ ಇರುತ್ತೆ, ಸಾಲ ಇದೆ, ಕಷ್ಟ ಇದೆ, ಅದು ಸಹಜ, ಓಕೆನಾ? ಮನುಷ್ಯನಾದಂಗೆ ಅದು ಇರಲೇಬೇಕು. ಅದು ಇಲ್ಲಾಂದರೆ ಈ ಥರ ಕೆಲಸಕ್ಕೆಲ್ಲ ಕೈ ಹಾಕ್ತೀರ. ಅದು ಇದ್ದರೆ ನಾವು ಸ್ವಲ್ಪ ಮನೆಯ ಜವಾಬ್ದಾರಿ ಇದ್ದರೆ ತಲೆ ಸ್ವಲ್ಪ ಬ್ಯುಸಿ ಇರ್ತವೆ. ನಮ್ಮದು ತಲೆ ಬ್ಯುಸಿ ಇದೆ, ಅರ್ಥ ಮಾಡ್ಕೊಳ್ಳಿ. ನಾನು ಯಾರಿಗೂ ಏನು ಹೇಳೋಕ್ಕೆ ಬರಲ್ಲ. ನನ್ನ ನಿಜ ನನ್ನನ್ನು ಮೀಟಾಗಿ ಮಾತಾಡಿ, ನಾನು ಏನು, ಎಂತ, ಹೇಗಿದ್ದೀನಿ, ಯಾವ ಥರ ಇದ್ದೀನಿ ಎಲ್ಲ ನಿಮ್ಗೆ ಅರ್ಥ ಆಗುತ್ತೆ. ಅರ್ಥ ಆಯ್ತಾ?
ವೀಡಿಯೋಸ್ ನೋಡ್ತಾ ಇರೋರು ಕೆಲವೊಬ್ಬರು ನನಗೆ ಆಗದವರು ಇದ್ದಾರಲ್ಲ, ನಿಮಗೂ ಕೂಡ ಹೇಳ್ತಾ ಇದ್ದೇನೆ, ಹೊಟ್ಟೆ ಉರಿ ಪಡಬೇಡಿ. ಏನು ಸಾಧಿಸ್ತೀರಾ? ಏನೂ ಇಲ್ಲ. 4 ಜೀವನ ದಿನದ ಆಟ. 4 ದಿನದಲ್ಲಿ ದೇವರು ಕೊಂಡೋದ್ರೆ ಯಾವುದೂ ಇಲ್ಲ, ಗೊತ್ತಾ? ನೆನಪಿನಲ್ಲಿ ಇಟ್ಕೊಳ್ಳಿ. ಎಷ್ಟು ಕಷ್ಟಪಡ್ತಾ ಇದ್ದೇನೆ ಅಂತ ನನಗೆ ಗೊತ್ತು. ನನ್ನ ಫ್ಯಾಮಿಲಿ, ನನಗೊಂದು ಫ್ಯಾಮಿಲಿ ಬೇಕು ಗೊತ್ತಾ? ಕೆಲವು ವರ್ಷಗಳ ಕನಸು. ನೆಮ್ಮದಿಗೋಸ್ಕರ ಬಂದರೆ ಈ ಥರ ತಲೆ ಕೆಡಿಸ್ತಾ ಇದ್ದೀರಾ? ಇನ್ನೊಂದು ಸಾರಿ ನನ್ನ ಸುದ್ದಿಗೆ ಬಂದು ಜಾಗ್ರತೆ. ನಾನು ಸಪೋರ್ಟ್ ಮಾಡೇ ಮಾಡ್ತೀನಿ, ಖಂಡಿತ ಮಾಡೇ ಮಾಡ್ತೀನಿ, ಖಂಡಿತ ಸಪೋರ್ಟ್ ಮಾಡ್ತೀನಿ, ಓಕೆನಾ? ಸಪೋರ್ಟ್ ಮಾಡೋದಂತ ನಿಲ್ಲಿಸಲ್ಲ. ಚಂದ್ರಿಕಾ ಈ ಥರ ಆಗೋದನ್ನು ನಿಲ್ಲಿಸಲ್ಲ. ನಾನು ಹಿಂಗೆ ಇರೋದು, ಇನ್ನೂ ಹಿಂಗೇ ಇರೋದು, ಎಷ್ಟು ವರ್ಷ ಆದರೂ ಹಿಂಗೇ ಇರೋದು. ಅಜ್ಜಿ ಆಗ್ಬೋದಷ್ಟೇ, ಏಜ್ ಕೂತ್ಕೊಳ್ಳಲ್ಲ, ಏಜ್ ಹೋಗ್ತಾ ಇರುತ್ತೆ. ಆದರೆ ಮನಸ್ಸು ಮಾತ್ರ ಯಾವತ್ತೂ ಚೇಂಜ್ ಆಗಲ್ಲ, ಇದೇ ಮನಸ್ಸಿರುತ್ತೆ ನಮ್ಮದು. ಬೇಕಂದರೆ ಕಾದು ಕುಳಿತು ನೋಡಿ, ಓಕೆ? ಇನ್ನೂ ಬೇಕಾ? ಬನ್ನಿ. ನೀವು ಕರೆದಲ್ಲಿ ನಾನು ಬರ್ತೇನೆ, ನಾನು ಕರೆದಲ್ಲಿ ನೀವು ಬರ್ತೀರಾ? ತುಂಬ ಬೇಜಾರಾಗ್ತಾ ಇದೆ. ಅಳುನ ನುಂಗ್ತಾ ನಾನು ಮಾತಾಡ್ತಾ ಇದ್ದೀನಿ, ಅಳಬಾರ್ದು ಅಂತ. ಅತ್ತು ವೀಡಿಯೋ ಮಾಡ್ಕೋಬಾರ್ದು, ಯಾಕಂದರೆ ಅದಕ್ಕೆ ಅರ್ಥ ಇರಲ್ಲ. ನೋಡ್ಕೊಳ್ಳಿ. ಬೆದರಿಕೆ, ಸಾಯಿಸ್ತೇನೆ ಅಂತೇಳಿ ಬೆದರಿಕೆ ಹಾಕ್ತೀರಾ? <laughs> ನೋಡಿ, ನಾನೇನು ತಪ್ಪು ಮಾಡಿಲ್ಲ ಅಂತ ತಪ್ಪು ನಾನೇನು ಮಾಡಿಲ್ಲ. ಆಲ್ಮೋಸ್ಟ್ ಗೊತ್ತು, ನಾನು ಯಾರಿಗಿತ್ರ ಯಾರೊಟ್ಟಿಗೆ ಯೂಟ್ಯೂಬಲ್ಲಿ ಯಾರೊಟ್ಟಿಗಾದರೂ ಬೇರೆ ಮಾತಾಡ್ತಾ ಇದ್ದೀನಿ ಅಂದರೆ ಯಾರೊಟ್ಟಿಗಾದರೂ ಕೇಳಿ, ನಾನು ಮಾತಾಡ್ತಾನೆ ಇದ್ದೀನ, ಫೋನಲ್ಲಿ ಯಾರ ಹತ್ರ ಆದರೂ ಕನೆಕ್ಟ್ ಇದ್ದೀನ ಕೇಳ್ಕೊಳ್ಳಿ. ಅವರು ಇವರ ಸುದ್ದಿ ಮಾತಾಡ್ತಾ ಇದ್ದೀನ ಕೇಳ್ಕೊಳ್ಳಿ. ಯಾರಾದರೂ ಹೇಳಿದರೆ ನನಗೆ ತಂದು ಒಪ್ಪಿಸಿ, ಓಕೆ?
ನನ್ನ ಶತ್ರುಗಳೇ, ಈ ವಿಡಿಯೋ ನೋಡ್ತಾ ಇದ್ದರೆ ಇದು ನಿಮಗೋಸ್ಕರನೇ, ಅರ್ಥ ಮಾಡ್ಕೊಳ್ಳಿ. ಇನ್ನೂ ಅರ್ಥ ಮಾಡ್ಕೊಂಡಿಲ್ವ, ಇದಕ್ಕೆ ಬೇರೆ ದಾರಿ ಹುಡುಕ್ತೇನೆ. ನನ್ನ ಫ್ಯಾಮಿಲಿಗೆ ಬರಬಾರ್ದು. ಕಾಲ್ ಮಾಡೋದಾಗಲಿ, ನನಗೆ ಕಾಲ್ ಮಾಡೋಕ್ಕೆ ಧೈರ್ಯ ಇಲ್ಲ. ಒಂದು ಫ್ಯಾಮಿಲಿನ ಹೇಗೆ ಕೆಡಿಸ್ತೀರಾ?